ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ನೋಡ್ರಿ, ನಾನು ಮಾರ್ನಿಂಗ್ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಹಾಯ್ ಮಾಡ್ಚಿನು, ಈಗ ಹೇಳು, ಹಾಯ್ ಹೇಳು, ಹಾಯ್ ಹೇಳು. ಎಲ್ಲರೂ ಲೈಕ್ ಮಾಡತ್ತೆ ಹೇಳಿ ವಿಡಿಯೋಕ್ಕೆ, ಸಬ್ಸ್ಕ್ರೈಬ್ ಮಾಡತ್ತೆ ಹೇಳು. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾರೆ ನೋಡ್ರಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋನ? ಹಾಂ, ನೋಡ್ತಾರೆ, ವಿಡಿಯೋ ನೋಡ್ತಾರೆ, ವಿಡಿಯೋ ನೋಡತ್ತೆ ಬಾರ್ವಾ. ಹ್ಞೂ, ತಯಾರಾಗೋ ಹೋಗು ನೀ ಸ್ವಲ್ಪ ಬಾ ಒಳಗೆ ಬರ್ರಿ. ನೋಡ್ರಿ, ಈಗ ನಮ್ಮ ಅತ್ತಿಯವ್ರು ಬಂದ್ರಿ. ಈ ಕಡೆ ಬಾ, ಈ ಕಡೆ. ಇಲ್ಲಿ ಅತ್ತಿಯವ್ರು ಬಂದಾರಿ. ಇನ್ನೊಬ್ರು ನಮ್ಮ ಅತ್ತಿಯವರು ವಸಂತ ಅತ್ತಿಯವರು ಬರೋರು ಅದಾರ. ಇವರು ಸಹೋದರತ್ತಿಯವರು ಹೊಸರು ಕುಡ್ಕೇರಿ ಊರಿಗೆ ಹೋಗೋರದೇ ನೋಡ್ರಿ ತವ್ರ ಮನೆಗೆ. ಎರಡು ಎದಕ್ಕೆ ಹೊಂಟೀವಿ ಅನ್ನೋದು ವಿಡಿಯೋದೊಳಗೆ ತೋರಿಸ್ರಿ. ಹಾಗೆ ಸ್ಕಿಪ್ ಮಾಡಿದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮೊದಲು ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋನ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಓಕೆ, ವಿಡಿಯೋನ ಕಂಟಿನ್ಯೂ ಮಾಡೋಣ ಬರ್ರಿ. ನೋಡ್ರಿ, ಈಗ ನಾವು ಬಸ್ ಸ್ಟಾಪ್ ಒಳಗೆ ಇಳ್ಕೊಂಡು ಈಗ ಆಟೋ ಹಿಡ್ಕೊಂಡು ಮನೆ ಕಡೆ ಹೊರಟಿವಿ ನೋಡ್ರಿ. ನಮ್ಮ ಅತ್ತೆಯವರು ನಾವು ಎಲ್ಲರೂ ಸೇರಿ ಈಗ ಮನೆ ಕಡೆ ಹೊರಟಿವಿ. ಯಾಕಂದ್ರೆ ಮನೆಯಿಂದ ಬಸ್ ಸ್ಟಾಪ್ ದೂರ ಆಗ್ತದೆ ನೋಡ್ರಿ. ನೋಡ್ರಿ, ಈಗ ಮನೆ ಒಳಗೆ ಎಂಟ್ರೆನ್ಸ್ ಈಗ ಒಳಗಡೆ ಅದೀವಿ. ನಮ್ಮ ಚಿಕ್ಕಮ್ಮರು ಅಲ್ಲಿಂದ ನಮ್ಮ ಸಿಸ್ಟ್ರು ಹೋಳ್ಗೆ ಮಾಡ್ಲಿಕ್ಕತ್ತಾರ ನೋಡ್ರಿ. ಹೂರ್ಣದ ಹೋಳ್ಗೆ ಮಾಡ್ಲಿಕ್ಕತ್ತಾರ. ಈಗ ಸಮಯ ನೋಡ್ರಿ ಹನ್ನೆರಡು ಗಂಟೆ ಮ್ಯಾಲೆ ಆಗೈತೆ ನೋಡ್ರಿ. ಇಷ್ಟೆಲ್ಲ ಹೋಳ್ಗೆ ಮಾಡ್ಯಾರ. ಈಗ ಹೋಳ್ಗೆ ಚಪಾತಿ ಅದು ಎಲ್ಲ ಮಾಡಾಕತ್ತಾರ ನೋಡ್ರಿ. ಅಡ್ಗೆ ಎಲ್ಲ ಕಂಪ್ಲೀಟ್ ಆಗೈತಿ. ಹುಗ್ಗಿ ಹೋಳ್ಗೆ ಎಲ್ಲ ಥರ ಪಲ್ಯ ಅಡ್ಗೆ ಮಾಡ್ಯಾರ. ಯಾಕಂದರೆ ಇವತ್ತು ಸಿಸ್ಟರ್ ಮಗಳದು ನಾಮಕರಣ ಐತೆ ನೋಡ್ರಿ. ಇವತ್ತು ಇಪ್ಪತ್ತೊಂದು ದಿವಸ ಆಯಿತು ಪಾಪು ಹುಟ್ಟಿ. ಇವತ್ತು ಹೆಸರಿಡುವ ಕಾರ್ಯಕ್ರಮ ಇಟ್ಕೊಂಡಾರ. ಹೀಗಾಗಿ ನಮಗೂ ಫೋನ್ ಹಚ್ಚಿ ಹೇಳಿದರು, ಬಂದೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಯಾವುದೇ ಥರ ಫಂಕ್ಷನ್ ಮಾಡಲಿ ಮೇನ್ ಹೂರ್ಣದ ಹೋಳ್ಗೆ ಹುಗ್ಗಿ ಮಾಡ್ತಾರೆ ನೋಡ್ರಿ. ಇದು ಫೇಮಸ್. ನಮಗೂ ಈ ಥರ ಅಡುಗೆ ಅಂದ್ರೆ ತುಂಬ ಇಷ್ಟ ನೋಡ್ರಿ. ಹಾಗೆ ನೋಡ್ರಿ, ಇಲ್ಲಿ ಮೇಲ್ಗಡೆ ಬಂದ್ವಿ. ಈಗ ಸ್ವಾಮಿಗಳು ಬಂದಾರ ನೋಡ್ರಿ ಮನೆಗೆ. ಫಸ್ಟ್ ಮಗುವಿಗೆ ನಾಮಕರಣ ಮಾಡಬೇಕಾದ್ರೆ ಸ್ವಾಮಿಗಳು ಕರೆಸಿ ಅವ್ರ ಕಡೆಯಿಂದನೇ ಮೊದಲು ನಾವು ಹೆಸರಿಡಿಸ್ತೀವಿ. ಈಗ ನೋಡ್ರಿ, ವೈನಿಯರು ಸ್ವಾಮಿಗಳದು ಪಾದದಕ್ಕೆ ಪೂಜೆ ಮಾಡ್ಲಿಕ್ಕತ್ತಾರ ನೋಡ್ರಿ. ಪಾದದಕ್ಕೆ ಪೂಜೆ ಆದ ನಂತರ ಸ್ವಾಮೀಜಿಯವರು ಆ ಮಗುವಿಗೆ ನಾಮಕರಣ ಮಾಡಿಂದ ನಂತರ ಮನೆಯವ್ರೆಲ್ಲರೂ ಕೂಡಿ ಹೆಸರು ಇಡ್ತಾರೆ ನೋಡ್ರಿ. ಈಗ ವೈನಿಯವರು ಸ್ವಾಮಿಗಳದು ಪಾದಗಳ ಪೂಜೆ ಮಾಡ್ಲಿಕ್ಕತ್ತಾರ ನೋಡ್ರಿ. ಈಗ ಅದು ಅವ್ರದ್ದು ಆಶೀರ್ವಾದ ತಗೊಂಡ್ರು. ಹಾಗೆ ನೋಡ್ರಿ, ತೊಟ್ಟಿಲ್ದು ಎಲ್ಲ ಅಲಂಕಾರ ಮಾಡ್ಯಾರು. ಕೆಳಗಡೆ ನೋಡ್ರಿ ಬಿಂದಿಗೆ ಇಟ್ಟಾರು, ಅಲ್ಲಿಂದ ಉಡಿ ತುಂಬ್ಯಾರು, ಆಚೆ ಕಡೆ ಕಂಬಳಿ ಇಟ್ಟಾರು, ಎಲ್ಲ ಥರ ಕುದಿಸಿದ ಕಡಬು ಬಾನ ಎಡಿ ಮಾಡ್ಯಾರು. ಈಗ ತೊಟ್ಟಿಲ್ಕ ಪೂಜೆ ಮಾಡ್ಲಿಕ್ಕತ್ತಾರ ನೋಡ್ರಿ ಇನ್ನೊಬ್ರು ಸಿಸ್ಟರು. ಈಗ ಕಾಯಿ ಒಡ್ಲಿಕ್ಕತ್ತಾರ. ಹಾಗೆ ನೋಡ್ರಿ, ಈಗ ವಿದ್ಯಾಶ್ರೀ ಅವರು ಬಂದು ಕುಂತಾರ, ಅಂದ್ರೆ ಮಗುವಿನ ತಾಯಿ. ಈಗ ನೋಡ್ರಿ, ಎಲ್ಲ ಐದು ಜನಕ್ಕೆ ಮುತ್ತೈದೆಯರಿಗೆ ದಂಡಿಯನ್ನು ಮುಟ್ಟಿಸಿ ಈಗ ವಿದ್ಯಾಗ ದಂಡಿ ಕಟ್ಲಿಕ್ಕತ್ತಾರ ವೈನಿಯರು. ಯಾಕಂದ್ರೆ ಈಗ ಮಗುವಿನ ನಾಮಕರಣ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಈಗ ಮೊದಲು ಸ್ವಾಮಿಗಳು ಇಡ್ತಾರೆ, ನಂತರ ಮನೆ ಮಂದಿ ಇಡ್ತಾರೆ ನೋಡ್ರಿ. ಎಲ್ಲರೂ ಆರತಿ ಬೆಳಗ್ಲಿಕ್ಕತ್ತಾರ ನೋಡ್ರಿ. ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ ಈಗ. ಪಾಪು ತುಂಬ ಮುದ್ದಾಗಿ ಕಾಣಿಸ್ಲಿಕ್ಕತ್ತದ. ಇಪ್ಪತ್ತೊಂದು ದಿವ್ಸದ ಐತೆ ನೋಡ್ರಿ ಪಾಪು.
ಎಲ್ಲ ಅವರ ಅಜ್ಜಿಯರು ಎಲ್ಲರೂ ಬೀಗರು ಸಹ ಎಲ್ಲರೂ ಬಂದಾರ ನೋಡ್ರಿ. ಎಷ್ಟು ಸಂತೋಷ, ಹೆಣ್ಮಕ್ಳು ಅಂದ್ರೆ ಯಾರಿಗೂ ಖುಷಿ ಇಲ್ಲ. ಮನೆಗೆ ಮೊದಲನೇ ಮಗು ಹೆಣ್ಮಗು ನೋಡ್ರಿ. ಎಲ್ಲ ಅವರ ಅಜ್ಜಿಯರು, ಅಲ್ಲಿಂದ ಅತ್ತೆಗಳು, ಮಾಮಿಯರು ಎಲ್ಲರೂ ಕೂಡಿ ಅವರು ಬಂದಾರ. ಹಾಗೆ ನೋಡ್ರಿ, ಸ್ವಾಮೀಜಿಯವರು ಕಂಬಳಿನ ಕೂಸಿನ ಮೇಲೆ ಇಳಿವಿ ಈಗ ಅವ್ರ ಫಾದರ್ಗೆ ಈಗ ತೋರಿಸ್ತಾರೆ ನೋಡ್ರಿ.
ಹಾಂ ಶಿವ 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 ಶಿವ.
ಗಟ್ಟಿಗಿದೀಪ ಅದಿಗೆ ಮುಚ್ಚಿ.
ಹಾಂ ಹಾಂ, ಮತ್ತೆ ಇದಕ್ಕೆ ನೋಡಿ. ಹಾಂ ನೋಡಿ, ಹಿಂಗೆ ತಗೋ, ಒಬ್ರು ತಗೋರಿ.
ಮಾಡ್ಕೊ ಅಜ್ಜಾಪ ಹಿಂಗ್ ಮಾಡ್ಕೊ.
ಹಾಂ ಹಾಂ, ಹಂಗೆ ಮಾಡ್ಕೊರಿ. ಹಾಂ, ನೋಡಿ ನೋಡಿ, ಸ್ವಲ್ಪ ಹೋತ್ ನೋಡಿ ಅದ್ರಾಗ.
ತಾಂಬ.
ಹಾಂ, ರೇವತಿ ರೇವತಿ ಕುರ್ರ, ರೇವತಿ ರೇವತಿ ಕುರ್ರ, ದೇವ್ರ ಹೆಸರ.
ದಾನಮ್ಮ.
ದಾನಮ್ಮ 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 ಕುರ್ರ, ದಾನಮ್ಮ ದಾನಮ್ಮ ಕುರ್ರ.
ಬನಶಂಕರಿ.
ಬನಶಂಕರಿ ಬನಶಂಕರಮ್ಮ ಬನಶಂಕರಮ್ಮ ಕುರ್ರ, ಬನಶಂಕರಮ್ಮ ಬನಶಂಕರಮ್ಮ ಕುರ್ರ.
ಈರಮ್ಮ ಈರಮ್ಮ. ಈರಣ್ಣ ರೀ. ಈರಮ್ಮ.
ಬರ್ರಿ.
ಭದ್ರೇಶ್ವರಿ ಮಣಿದೇವ್.
ಈರಮ್ಮ ಈರಮ್ಮ ಕುರ್ರ, ಈರಮ್ಮ ಈರಮ್ಮ ಕುರ್ರ.
ಹಾ, ಲಕ್ಷ್ಮಿ. ಲಕ್ಷ್ಮಿ ಐತಿ.
ಲಕ್ಷ್ಮೀ ಲಕ್ಷ್ಮೀ ಕುರ್ರ, ಲಕ್ಷ್ಮೀ ಲಕ್ಷ್ಮೀ ಕುರ್ರ.
ನೋಡ್ರಿ, ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಗೈತಿ. ಸ್ವಾಮಿಗಳು ಮೊದಲ ಪಾಪುಗೆ ಹೆಸರು ಇಟ್ಟರು ನೋಡ್ರಿ. ಮೊದಲು ಐದು ಹೆಸರು ಇಡ್ತಾರೆ ದೇವ್ರ ಹೆಸರು, ನಂತರ ಕರಿ ಹೆಸರು ಇಡ್ತಾರೆ ನೋಡ್ರಿ. ಪಾಪುವಿನ ಹೆಸರು ಆರುಷಿ ಅಂಥೇಳಿ. ನಿಮಗೆ ಆ ಹೆಸರು ಇಷ್ಟ ಆಗಿತ್ತಂದ್ರೆ ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಾಗೆ ಕಾಮೆಂಟ್ ಒಳಗೆ ತಿಳಿಸ್ರಿ. ನೋಡ್ರಿ, ಈಗ ಪಾಪುಗ ಅವರ ಅಜ್ಜಿಯರು ಗೋಲ್ಡ್ ಬಳೆ ತೊಗೊಂಡು ಬಂದಾರ ನೋಡ್ರಿ.
ಹ್ಮ್ ಹೇಳ.
ನೋಡ್ರಿ, ಅವರ ಅಜ್ಜಿಯರು ಗೋಲ್ಡ್ ಬಳೆ ತೊಗೊಂಡು ಬಂದಾರ ಪಾಪುಗೆ, ಎಲ್ಲ ತೊಡಿಸಿ ಎಲ್ಲ ಖುಷಿ ಪಟ್ರು ನೋಡ್ರಿ. ಹಾಗೆ ಈಗ ವಿದ್ಯಾಶ್ರೀ ಅವರಿಗೆ ಸೀರೆ ಉಡಿಸ್ಲಿಕ್ಕತ್ತಾರ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಮಗುವಿಗೆ ನಾಮಕರಣ ಯಾವ ಥರ ಮಾಡ್ತಾರೆ, ನಮ್ಮ ಕಡೆ ಯಾವ ಥರ ಶಾಸ್ತ್ರೋತ್ತರವಾಗಿ ಯಾವ್ಯಾವ ಥರ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಜೊತೆ ನಾನು ವಿಡಿಯೋದೊಳಗೆ ಶೇರ್ ಮಾಡ್ಕೊಳಿಕತ್ತೀನಿ. ಆದಷ್ಟೆಲ್ಲ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಆದಷ್ಟು ವಿಡಿಯೋಕ್ಕೆ ಲೈಕ್ ಮಾಡ್ತಾ ಹೋಗ್ರಿ. ನೋಡ್ರಿ, ಹಾಗೆ ನಮ್ಮದು ಕಾರ್ಯಕ್ರಮ ಹಂಗೆ ಹಾಗೆ ಮುಂದುವರೆದೈತಿ. ಆದಷ್ಟೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ದವರೆಗೂ ನೋಡಿರಿ. ಹಾಗೆ ನೋಡಿರಿ, ವಿದ್ಯಾಶ್ರೀ ಅವ್ರಿಗೆ ಸೀರೆ ಉಡಿಸಿ ಈಗ ಎಲ್ಲ ಆಂಟಿಯರು ಆರತಿ ಬೆಳಗ್ಲಿಕ್ಕತ್ತಾರ ನೋಡ್ರಿ. ಅವ್ರಿಗೆ ಎಲ್ಲ ತುಂಬ ಖುಷಿ ಆಗೈತಿ. ಎಲ್ಲ ಫ್ಯಾಮ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಬಂದಾರ ನೋಡ್ರಿ.
ಉದ್ದತ್ಯಾರ ಬಾಗಿಲು ಬಂದ ಹಿಡಿಯೋದು. ಬಾರ ಚಿಕ್ಕಾರ ಅಡಿಕೆಯರ ಬಾಗಿಲು ಬಂದ ಹಿಡಿಯೋದು. ಆಯ್ತಲ್ಲ. ಬಾರ ಚಿಕ್ಕಾರ ಕಸ್ಕಸರ ಬಾಗಿಲು ಬಂದ ಹಿಡಿಯೋದು.
ಹಾಗೆ ನೋಡ್ರಿ, ಪಾಪುಗ ಆಡಿಸಿ ಈಗ ತೊಟ್ಟಿಲ್ದೊಳಗೆ ಹಾಕಿ ತೊಟ್ಟಿಲೊಳಗಿರುವ ಗುಗ್ರಿನ ಐದು ಜನಕ್ಕೆ ಕೊಡ್ತಾರೆ ನೋಡ್ರಿ. ಅದನ್ನು ಈಗ ಆಂಟಿಯರು ಕೊಡ್ಲಿಕ್ಕತ್ತಾರ ಎಲ್ಲರಿಗೆ.
ದಾನಮ್ಮ ದಾನಮ್ಮ ಬನಶಂಕರಿ ಬನಶಂಕರಿ.
ಈರಮ್ಮ ಈರಮ್ಮ.
ಮತ್ತೆ ಈ ಕಡೆ ಒಂದ್ ಎರಡು ಇಡ್ರಿ.
ಈ ಕಡೆ
ತೂಗಿರಿ ಚಿನ್ನದ ತೂಗಿರಿ ಎಚ್ಚರ
ಇನ್ನು ಎರಡು ಒಂದ್ ಇನ್ನೊಂದ್
ತೂಗಿರಿ ಎಚ್ಚರ ಐನ ಭಾಗಿವಂತರೆಲ್ಲ ತೂಗೀರ ನೀವು ಭಾಗಿವಂತರೆಲ್ಲ ತೂಗೀರ ನೀವು.
ಹರನಂದು ತೂಗಿರಿ, ಶಿವನಂದು ತೂಗಿರಿ, ಹರವಲ್ಲದಯ್ಯನ ತೂಗಿರಿ, ಹರವಲ್ಲದಯ್ಯನ ದೇವರನ ಕಟ್ಟಿ ಮಲಿಗಪ್ಪು ರಂಗನ್ನ ತೂಗೀರೆ, ಮಲಿಗಪ್ಪು ರಂಗಯ್ಯ ಕಿಲಿಬಿಲಿ ಅಳುವಾಗ ಎರಳುವೆ ತಲಿದವ್ರ ತೂಗೀರೆ ನೀವು ತೂಗೀರೆ, ಎರಳುವೆ ತಲಿದವ್ರ ತೂಗೀರೆ ತೂಗೀರೆ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಬಲವ ಮಲಿ ಮ್ಯಾಲೆ ಎಡವ ಜುಂಜರಗಟ್ಟಿ ಮಲಿಗಪ್ಪು ರಂಗನ್ನ ತೂಗೀರ, ಮಲಿಗಪ್ಪು ರಂಗನ್ನ ಕಿಲಿಬಿಲಿ ಹೇಳುವಾಗ ಹೆರಳುವೆ ತಲಿದವ್ರ ತೂಗೀರ ನೀವು ತೂಗೀರ, ಹೆರಳುವೆ ತಲಿದವ್ರ ತೂಗೀರ ನೀವು ತೂಗೀರ. ಜೋ ಜೋ ಎನ್ನ ಜ್ಯೋತಿಯ ಕಡಿಲಿಂದ ಕಲ್ಯಾಣ ದೇಶದ ಕಡಿಲಿಂದ ಬಂದಾರ ಚನ್ನ ಬಸವಾನಂದ ತೂಗೀರ ನೀವು ತೂಗೀರೆ, ಚನ್ನ ಬಸವಾನಂದ ತೂಗೀರೆ ನೀವು ತೂಗೀರೆ.
ಮಾಂತೇಶನ ಪೂಜೆಗೆ ಕುಡಿಯುಳ್ಳು ಹೈದವ ಗುರಿಗಿನಾರುಳ ಹೈದವ ಗುರಿಗಿನಾರುಳು ಕಸ್ತೂರ್ಯವ್ವ ನೀ ಬಾ ಮಾಂತೇಶನ ಪೂಜೆಗೆ, ನೀ ಬಾ ಮಾಂತೇಶನ ಪೂಜೆ.
ಮಂಗಲ ಜಯ ಮಂಗಲ. ಒಡೆಯ ಹುಟ್ಟಿದ ಹಡದ ತಾಯಿ ತಂದಾಯಿ ಮುದ್ದ ಬಂದರ, ಒಡೆಯ ಹುಟ್ಟಿದ ಹಡದ ತಾಯಿ ತಂದಾಯಿ ಮುದ್ದ ಬಂದರ, ಆಯಿ ಮುತ್ತೆ ಬಂದರ ಆಕಿಗೆ ಬಣ್ಣದ ತೊಟ್ಟಿಲ ತಂದರ. ಮಂಗಲ ಜಯ ಮಂಗಲ.
ನೋಡ್ರಿ, ಮಗುವಿಗೆ ಎಲ್ಲರೂ ಎಷ್ಟು ಚಂದ ಆಡಿಸಿ ಅದಕ್ಕೆ ತೊಟ್ಟಿಲ್ದಾಗ ಹಾಕಿದ್ರು, ಹೆಸರು ಇಟ್ಟರು. ನೋಡ್ರಿ, ಎಲ್ಲರೂ ಸೇರಿ ಈಗ ಫೋಟೋ ಸೆಲ್ಫಿ ಎಲ್ಲರೂ ಸೇರಿ ತಗೊಳಿಕತ್ತಾರ. ಹಾಗೆ ಜೋಗುಳ ಪದನೂ ಹಾಡಿದ್ರು ನೋಡ್ರಿ. ಆ ಜೋಗುಳ ಪದ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಅದಕ್ಕೂ ಒಂದು ಲೈಕ್ ಮಾಡಿರಿ ವಿಡಿಯೋಕ್ಕೆ. ಹಾಗೆ ಕಾಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ಹೇಳ್ತಾ ಹೋಗ್ರಿ. ನೋಡ್ರಿ, ಎಲ್ಲರೂ ಫೋಟೋ ಸೆಲ್ಫಿ ಅದು ತೆಗೆಸ್ಕೊಳಿಕತ್ತಾರ.
ನೋಡ್ರಿ, ಇವತ್ತು ನಮ್ಮ ಪಾಪಂದು ತೊಟ್ಟಿಲು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇವತ್ತು ಅವಳದು ನಾಮಕರಣ ಇಪ್ಪತ್ತೊಂದು ದಿವಸ ಆಯ್ತು. ಇವತ್ತಿಗೆ ಆರುಷಿ ಅಂಥೇಳಿ ನಾಮಕರಣ ಮಾಡಿದ್ವಿ ಹೆಸರು. ಆ ಹೆಸರು ನನಗೆ ತುಂಬ ಇಷ್ಟ ಆಯಿತು, ನಿಮಗೂ ಸಹ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದರೆ ಕಾಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂಥೇಳಿ ಕಾಮೆಂಟ್ ಮಾಡಿರಿ. ಹಾಗೆ ನೋಡ್ರಿ, ಈಗ ಊಟ ಸ್ಟಾರ್ಟ್ ಆಗೈತಿ, ಮಧ್ಯಾಹ್ನದ ಭೋಜನ. ಬರ್ರಿ ಎಲ್ಲರೂ ಸೇರಿ ಊಟ ಮಾಡೋಣ. ಹಾಗೆ ನೋಡ್ರಿ, ಇವತ್ತು ಎಲ್ಲರೂ ಫೋಟೋ ವಿಡಿಯೋಸ್ ಎಲ್ಲ ಹಾಕೊಂಡ್ವಿ, ಖುಷಿಯಿಂದ ಪ ಪಾಪುಗೆ ನಾಮಕರಣ ಮಾಡಿದ್ವಿ. ಇವತ್ತಿನ ದಿವಸ ತುಂಬ ಎಂಜಾಯ್ಮೆಂಟ್ ಇತ್ತು. ಸೊ ನನಗಂತೂ ಭಾಳ ಇಷ್ಟ ಆಯಿತು, ನಿಮಗೂ ಇಷ್ಟ ಆಕದಂತ ಅಂದ್ಕೊಂಡಿನಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಮೊದಲು ವಿಡಿಯೋಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗಳನ್ನ ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಮತ್ತೆ ಒಂದು ಹೊಸ ವಿಡಿಯೋದೊಳಗೆ ನೀವು ವಿಡಿಯೋದೊಳಗೆ ಸಿಗೋಣ.